ನಮ್ಮ ಕನ್ನಡ ಮಾಧ್ಯಮಗಳ ಜಾಣ ಕುರುಡುತನಕ್ಕೆ ಒಂದು ಜೀವಂತ ಸಾಕ್ಷಿ ಮೊನ್ನೆ ರಾತ್ರಿ ಎಂಟು ಗಂಟೆಗೆ ಬೆಂಗಳೂರಿನ ಸದಾಶಿವನಗರದಲ್ಲಿ ಪೊಲೀಸ್ ಠಾಣೆಯಲ್ಲಿ ಫೋಕ್ಸೋ ಕಾಯ್ದೆಯಡಿನಲ್ಲಿ ಯಡಿಯೂರಪ್ಪನವರ ಮೇಲೆ ಒಂದು ಎಫ್ಐಆರ್ ದಾಖಲಾಗುತ್ತೆ. ರಾತ್ರಿ ಎಂಟರಿಂದ ಬೆಳಗ್ಗೆ ಎಂಟು ಮೂವತ್ತರವರೆಗೆ ನಮ್ಮ ಕನ್ನಡದ ಯಾವ ಮಾಧ್ಯಮಗಳಿಗೂ ಈ ವಿಚಾರ ಬ್ರೇಕಿಂಗ್ ನ್ಯೂಸ್ ಆಗಲಿಲ್ಲ. ಯಾವ ಯಾವ ಮಾಧ್ಯಮಗಳಲ್ಲೂ ಬ್ರೇಕಿಂಗ್ ನ್ಯೂಸ್ ಆಗಿಲ್ಲ. ಯಾವಾಗ ನ್ಯಾಷನಲ್ ಮೀಡಿಯಾಗಳಲ್ಲಿ ಈ ಸುದ್ದಿ ಬರಕ್ ಶುರುವಾಯ್ತೋ, ಯಾವಾಗ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬರಕ್ ಶುರುವಾಯ್ತೋ, ನ್ಯೂಸ್ ಪೋರ್ಟಲ್ ಅಲ್ಲಿ ಸುದ್ದಿ ಬರ್ಲಿಕ್ಕೆ ಶುರುವಾಯ್ತೋ, ಆಗ ಎಚ್ಚೆತ್ಕೊಂಡ್ರು. ಎಚ್ಚೆತ್ಕೊಂಡ್ಮೇಲೆ ಏನ್ ಮಾಡಿದ್ರು? ಆ ಮಹಿಳೆ ಐವತ್ತು ಮೂರು ದೂರುಗಳನ್ನ ಇದೇ ರೀತಿ ಕೊಟ್ಟಿದ್ಲು. ಆ ಹೆಣ್ಣು ಮಗಳು ಮಾನಸಿಕ ಅಸ್ವಸ್ಥೆ ಅನ್ನೋ ರೀತಿ ಹೇಳ್ತಾ ಡಿ ಕೆ ಶಿವಕುಮಾರ್ ಜೊತೆ ಇರುವಂತ ಫೋಟೋ, ಆಮ್ ಆದ್ಮಿ ಪಾರ್ಟಿ ಜೊತೆ ಇರುವಂತ ಫೋಟೋ, ಅವರ ಜೊತೆ ಫೋಟೋ, ಇವರ ಜೊತೆ ಫೋಟೋಗಳನ್ನೆಲ್ಲ ಮಾಡಿ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡಿ, ಆ ಕಾರ್ಯಕ್ರಮ ಏನ್ ಕಾರ್ಯಕ್ರಮ ಮಾಡಿದ್ರಲ್ಲ, ಸುದ್ದಿ ಕೊಟ್ರಲ್ಲ, ಆ ಸುದ್ದಿನಲ್ಲಿ ಆ ಹೆಣ್ಣು ಮಗಳು ಐವತ್ಮೂರು ದೂರುಗಳನ್ನ ದಾಖಲು ಯಡಿ ದಾಖಲು ಮಾಡಿದ್ದಾಳೆ ಅಂತ ಹೈಲೈಟ್ ಮಾಡಿದ್ರೆ ಹೊರತು ಯಡಿಯೂರಪ್ಪನವರ ಮೇಲೆ ಯಾಕೆ ದೂರು ದಾಖಲು ಮಾಡಿದ್ಲು? ಈ ಐವತ್ತು ಮೂರು ದೂರು ದಾಖಲಾಗಿರುವಂತ ಲಿಸ್ಟ್ ಅನ್ನ ತೋರಿಸಿದ್ರಲ್ಲ ಇವರು. ಈ ಐವತ್ತು ಮೂರು ದಾಖಲೆ ದಾಖಲಾಗಿರುವಂತಹ ದೂರುಗಳು ಯಾಕೆ ದಾಖಲಾದವು, ಯಾರ್ಯಾರ ಮೇಲೆ ಆದ್ರು, ಯಾಕೆ ರಾಜ್ಯ ಸರ್ಕಾರ ಈ ಹೆಣ್ಣು ಮಗಳಿಗೆ ಐವತ್ತು ಮೂರು ದೂರುಗಳಿಗೆ ನ್ಯಾಯ ಒದಗಿಸ್ಲಿಲ್ಲ? ಈ ವಿಚಾರದ ಬಗ್ಗೆ ಯಾವ ಮಾಧ್ಯಮಗಳು, ಯಾವ ಪತ್ರಕರ್ತರು ಮಾತಾಡಿಲ್ಲ. ನೋಡಿ, ಎಂತಹ ದುರಂತ ವ್ಯವಸ್ಥೆ ಅಂದು ಅಂತಂದ್ರೆ, ಐವತ್ತು ಮೂರು ದೂರುಗಳನ್ನ ದಾಖಲು ಮಾಡಿದ ಒಂದು ಹೆಣ್ಣು ಮಗಳು ಅಥವಾ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರೂ ಸಹ, ಆ ಹೆಣ್ಣು ಮಗಳದೇ ತಪ್ಪಾಗಿದ್ರು ಸಹ, ಐವತ್ತು ಮೂರು ದಾಖ ದೂರುಗಳನ್ನ ದಾಖಲು ಮಾಡಿದ ಹೆಣ್ಣು ಮಗಳ ಮೇಲೆ ಈ ಹೆಣ್ಣು ಮಗಳು ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ? ಕದ್ದು ಮುಚ್ಚಿ ಮಾಡಿದ್ದಲ್ಲ, ದೂರುಗಳನ್ನ ದಾಖಲೆ ಮಾಡಿರುವಂತದ್ದು. ಆ ದೂರುಗಳ ಪಟ್ಟಿಯನ್ನ ನೀವು ಪ್ರದರ್ಶನ ಮಾಡ್ತೀರಿ. ಐವತ್ತು ಮೂರು ದಾಖಲೆಗಳನ್ನ ದೂರುಗಳನ್ನ ದಾಖಲು ಮಾಡಿದ ಹೆಣ್ಣಿನ ಉದ್ದೇಶ ಏನಿತ್ತು? ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲ? ಮತ್ತೇನಾದ್ರೂ ಯಾರಾದ್ರೂ ಮಾಡಿಸ್ತಿದ್ರ? ಅಥವಾ ಈ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆಯಾ? ಇದರ ಬಗ್ಗೆ ಯಾವ ಮಾಧ್ಯಮಗಳು ಮಾತಾಡೋದು? ದೊಡ್ಡ ದೊಡ್ಡ ಸ್ಯಾಟಲೈಟ್ ಚಾನೆಲ್, ಪಬ್ಲಿಕ್ ಟಿವಿಯ ರಂಗನಾಥ್ ಅವ್ರು ಹೇಳ್ತಾರೆ, ಏನ್ ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ. ಮೈಸೂರಿನಲ್ಲಿ ಟಿಕೆಟ್ ಸಿಕ್ಲಿಲ್ಲ ಅಂದ್ರೆ ಮಾತಾಡ್ತಾರೆ, ಮತ್ತೊಂದು ಕಡೆ ಮಾತಾಡ್ತಾರೆ. ಮಾತಾಡ್ಬೇಕಾಗಿರೋದನ್ನೇ ಮಾತಾಡೋದಿಲ್ಲ ಇವರು. ರಿಪಬ್ಲಿಕ್ ಕನ್ನಡದವ್ರು ಮಾತಾಡಲ್ಲ, ಸುವರ್ಣ ರಾಷ್ಟ್ರವಾದಿ ಪತ್ರಕರ್ತರು ಅಜಿತ್ ಹನುಮಕ್ಕನವ್ರು ಮಾತಾಡಲ್ಲ, ರಂಗನಾಥ್ ಭಾರದ್ವಾಜ್ ಮಾತಾಡಲ್ಲ, ನ್ಯೂಸ್ ಏಟೀನ್ ಅವ್ರು ಮಾತಾಡಲ್ಲ, ನ್ಯೂಸ್ ಫಸ್ಟ್ ಅವ್ರು ಮಾತಾಡೋದಿಲ್ಲ. ಹಾಗಾದ್ರೆ ಇವರೆಲ್ಲ ಏನ್ ಪತ್ರಕರ್ತರ ಏನ್ ಇವರು? ಯಡಿಯೂರಪ್ಪನವರು ಬಂದು ಮೀಡಿಯಾಗಳ ಮುಂದೆ ಹೇಳ್ತಾರೆ, ಅವ್ರು ನಗ್ನಗ್ತಾ ಹೇಳ್ತಾರೆ, ನಾನು ಸಹಾಯ ಮಾಡ್ಲಿಕ್ಕೆ ಹೋದೆ, ನನಗೆ ಈ ತರ ಬಂದಿದೆ, ನಾನು ಕಾನೂನು ಪ್ರಕಾರ ಎದುರಿಸ್ತೀನಿ. ಅದನ್ನೇ ಹೈಲೈಟ್ ಮಾಡ್ತಾರೆ. ಯಡಿಯೂರಪ್ಪನವರು ಕಾನೂನು ಪ್ರಕಾರ ಎದುರಿಸ್ತೀನಿ ಅಂತ ಹೇಳ್ಬಿಟ್ರು, ಅದೊಂದು ದೊಡ್ಡ ವಿಚಾರ.
ಏನಕ್ಕೋಸ್ಕರ ಆಗ್ತಾ ಇದೆ? ನಮ್ಮ ಗೃಹ ಸಚಿವರು ಜಿ ಪರಮೇಶ್ವರ್ ಅವರು ಹೇಳ್ತಾರೆ ಮಾನಸಿಕ ಅಸ್ವಸ್ಥೆ ಅಂತ ಹೇಳ್ತಾರೆ. ಎಂತಹ ಪರಿಸ್ಥಿತಿ ನೋಡ್ರಿ ಇದು. ಐವತ್ತು ಮೂರು ದೂರುಗಳನ್ನ ದಾಖಲು ಮಾಡಿದ ಒಂದು ಹೆಣ್ಣು ಮಗಳು ತನ್ನ ಅಪ್ರಾಪ್ತ ಬಾಲಕಿಯ ಮಗಳನ್ನ ಕರ್ಕೊಂಡು ಬಂದು ದೂರುಗಳನ್ನ ದಾಖಲು ಮಾಡ್ತಾಳೆ. ಐವತ್ತು ಮೂರು ದಾಖ ದೂರುಗಳಲ್ಲಿ ಏನಿತ್ತು, ಯಾಕೆ ಅನ್ಯಾಯ ಆಯಿತು, ವ್ಯವಸ್ಥೆ ಯಾಕೆ ಹಿಂಗಾಯ್ತು, ಪೊಲೀಸ್ ಅಧಿಕಾರಿಗಳ ಮೇಲೆ ದೂರು ದಾಖಲು ಮಾಡಿದಾಳೆ. ಇದ್ರ ಬಗ್ಗೆ ತನಿಖೆ ಆಗ್ಬೇಕಾಗಿತ್ತಲ್ಲ, ಇದ್ರ ಬಗ್ಗೆ ಏನು ಅಂತ ತಿಳಿಸ್ಬೇಕಾಗಿತ್ತಲ್ಲ ಜನರಿಗೆ. ಸರ್ಕಾರಗಳು ಮಾಡಲಿಲ್ಲ, ಕಾನೂನು ಇಲಾಖೆನೂ ಮಾಡಲಿಲ್ಲ, ಕಾರ್ಯಾಂಗ ವ್ಯವಸ್ಥೆ ಮಾಡಲಿಲ್ಲ, ಶಾಸಕಾಂಗ ವ್ಯವಸ್ಥೆ ಮಾಡಲಿಲ್ಲ. ಹೋಗ್ಲಿ ಪತ್ರಕರ್ತರು ಈ ಹನ್ನೆರಡು ಗಂಟೆಗಳ ಕಾಲ ರಾತ್ರಿ ಎಂಟರಿಂದ ಬೆಳಗ್ಗೆ ಎಂಟು ಮೂವತ್ತರವರೆಗೆ ಹನ್ನೆರಡೂವರೆ ಗಂಟೆಗಳ ಕಾಲ ಈ ಸುದ್ದಿಯನ್ನ ಮರೆಮಾಚಲಿಕ್ಕೆ ಪ್ರಯತ್ನ ಮಾಡಿದ್ರು. ಯಡಿಯೂರಪ್ಪನವರ ಮೇಲೆ ಆಗಿರುವಂತಹ ಎಫ್ I R ಮರೆಮಾಚಲಿಕ್ಕೆ ಹೋದ್ರು, ಎಫ್ I R ಅನ್ನೇ ಮರೆಮಾಚಲಿಕ್ಕೆ ಹೋದ್ರು. ಇದು ವಾಸ್ತವ ಸತ್ಯ, ಜೀವಂತ ಸಾಕ್ಷಿ. ಬೇರೆ ಯಾವ್ದಾದ್ರೂ ವಿಚಾರ ರಾತ್ರಿ ಹನ್ನೊಂದು ಗಂಟೆಗೆ breaking news, exclusive news, explosive ಏನೇನೋ ಕೊಟ್ಬಿಡ್ತಿದ್ರಲ್ಲ, ಯಾಕೆ ಈ ವಿಚಾರ ಕೊಡ್ಲಿಲ್ಲ ಸ್ವಾಮಿ? ಹಳ್ಳಿನಲ್ಲಾಯ್ತಾ ಅಥವಾ ದೂರದ ಎಲ್ಲಾದ್ರ ಜಿಲ್ಲಾ ಕೇಂದ್ರದಲ್ಲಾಯ್ತಾ? ಬೆಂಗಳೂರಿನ ಆರ್ಟ್ ಆಫ್ ಸಿಟಿ, ಅತೀ ಶ್ರೀಮಂತರು ಇರುವಂತಹ, ಅತಿ ದೊಡ್ಡ ಶ್ರೀಮಂತರಿರುವಂತಹ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಾಗಿರುವಂತದ್ದು. ಯಾಕೆ ನೀವು ಗಮನಕ್ಕೆ ಬರಲೇ ಇಲ್ವಾ? ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡಿದ್ರ? ಇದು ನಮ್ಮ ವ್ಯವಸ್ಥೆ. ಎಲ್ಲಿಯ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ ಈ ರೀತಿ ಮೂರ್ಖರನ್ನಾಗಿ ಮಾಡ್ತಾ ಇರುವುದು ಶಾಸಕಾಂಗದವರು, ಕಾರ್ಯಾಂಗದವರು, ಜೊತೆಗೆ ಇವತ್ತು ಜನರಿಗೆ ಧ್ವನಿ ಆಗ್ಬೇಕಾಗಿದ್ದಂತಹ ಪತ್ರಕರ್ತರು ತಮ್ಮ ತನವನ್ನ ಮಾರಿಕೊಂಡು, ಮೌಲ್ಯಗಳನ್ನ ಹರಾಜಿಗಿಟ್ಟುಕೊಂಡು ಯಾವುದೋ ರಾಜಕೀಯ ಪಕ್ಷಗಳ ಓಲೈಕೆಗೆ ಜನರಿಗೆ ಧ್ವನಿ ಆಗ್ಬೇಕಾಗಿದ್ದಂತಹ ಮಾಧ್ಯಮಗಳು ಇವತ್ತು ಈ ರೀತಿಯಾದಂತಹ ದಾರಿಗೆ ತುಳಿದು ಬಿಟ್ಟಿದಾವಲ್ಲ. ನಿಜಕ್ಕೂ ಈ ವ್ಯವಸ್ಥೆ ಸ್ವತಂತ್ರ ಯಾಕೆ ಬೇಕಾಗಿತ್ತು? ಬ್ರಿಟಿಷರೇ ಆಳಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ದೇಶಭಕ್ತಿ ಆದ್ರೂ ಇರ್ತಿತ್ತು. ಇವತ್ತು ಏನಾಗಿದೆ? ದೇಶಭಕ್ತಿನೂ ಇಲ್ಲ, ಇಲ್ಲಿ ದೇಶದ ಬಗ್ಗೆ ಗೊತ್ತಿಲ್ಲ, ಜನರ ಬಗ್ಗೆ ಗೊತ್ತಿಲ್ಲ. ತಾನು ಬದುಕಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ತಿದ್ದಿ ತೀಡಿ ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದಂತಹ ಪತ್ರಕರ್ತರು ತಮ್ಮನ್ನ ತಾವು ಇನ್ನೊಬ್ಬ ರಾಜಕೀಯ ಪಕ್ಷಗಳ ಮುಂದೆ ಕೈಕಟ್ಟಿ ನಿಲ್ಲುವಂಥದ್ದು. ಮೊನ್ನೆ ಒಂದು ಕ ಒಂದು ಒಂದು ರಾಜಕೀಯ ಪಕ್ಷದ ಆಫೀಸ್ಗೆ ಹೋಗಿದ್ದೆ ನಾನು. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿದ್ದೀನಿ. ಹತ್ತು ಗಂಟೆಗೆ ಎಲ್ಲಾ ಮಾಧ್ಯಮಗಳ ಕ್ಯಾಮ್ರಾಗಳು ಮತ್ತು ಲೋಗೋಗಳು ಅಲ್ಲೇ ಕೂತಿದ್ದಾವೆ. ಮಧ್ಯಾಹ್ನ ಒಂದ್ಸರಿ ಬಂದು ನೋಡಿದೆ, ಅಲ್ಲೇ ಇದ್ದಾವೆ. ಸಂಜೆ ಆರು ಗಂಟೆಗೆ ಬಂದು ನೋಡಿದೆ, ಅಲ್ಲೇ ಇದ್ದಾವೆ. ಅಂದ್ರೆ ಈ ರಾಜಕಾರಣಿಗಳ ಮನೆಯ ಮುಂದೆ ಕಾಯುವಂತಹ ಪರಿಸ್ಥಿತಿ ಈ ಪತ್ರಕರ್ತರಿಗೆ ಬಂದಿದೆ. ಅರ್ಥ ಮಾಡ್ಕೊಳ್ಬೇಕು ಪತ್ರಕರ್ತರು ಯಾವ ಹಂತಕ್ಕೆ ಇಳಿದಿದ್ದಾರೆ ಅಂತೇಳಿ. ಐವತ್ತು ಮೂರು ದೂರುಗಳನ್ನ ಕೊಟ್ಟಂತ ಒಂದು ಹೆಣ್ಣು ಮಗಳ ಪರವಾಗಿ ನಿಲ್ಲಬೇಕಾದಂತಹ ಮಾಧ್ಯಮಗಳು, ಅಥವಾ ಹೆಣ್ಣು ಮಗಳನ್ನ ಯಾ ಹೆಣ್ಣು ಮಗಳು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾಳ, ಮತ್ತೊಂದು ಮಾಡ್ತಾ ಇದ್ದಾಳ ಅನ್ನೋದನ್ನ ಕಂಡುಹಿಡಿಬೇಕಾದಂತಹ ಮಾಧ್ಯಮಗಳು ರಾಜಕಾರಣಿಗಳನ್ನ ಸೇವ್ ಮಾಡೋದಕ್ಕೆ ಹೊರಟಿದ್ದಾರೆ. ಜೀವಂತ ಸಾಕ್ಷಿ, ರಾತ್ರಿ ಎಂಟರಿಂದ ಬೆಳಿಗ್ಗೆ ಎಂಟುವರೆವರೆಗೂ ಯಾವ ಚಾನೆಲ್ ಅಲ್ಲಿ ಸುದ್ದಿ ಇಲ್ಲ, ಯಾವತ್ತು ನ್ಯೂಸ್ ಪೋರ್ಟಲ್ ಅಲ್ಲಿ ಬಂತ, ಯಾವತ್ತು ನ್ಯಾಷನಲ್ ಟಿವಿನಲ್ಲಿ ಬರಕ್ ಶುರು ಮಾಡ್ತಾ ಇವರಿಗೆ ಬೇರೆ ವಿಧಿ ಇಲ್ಲದೆ ಇದನ್ನ ಮಾಡಿದ್ರು, ಇಲ್ದವ್ರು ಇದನ್ನು ಮುಚ್ಚಾಕ್ಬಿಡ್ತಿದ್ರು. ಸ್ನೇಹಿತರೆ, ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೇವೆ, ಧ್ವನಿಯಾಗ್ಬೇಕು. ಅವನು ಯಾರೇ ತಪ್ಪು ಮಾಡ್ಲಿ, ಯಡಿಯೂರಪ್ಪನವ್ರು ತಪ್ಪು ಮಾಡ್ಲಿಲ್ವಾ, ಕಾನೂನು ಪ್ರಕಾರ ಎದುರಿಸ್ಲಿ. ಇಲ್ಲಿ ದೂರು ದಾಖಲಾಗಿದ್ದನ್ನ ಮುಚ್ಚಾಕ್ತೀರಿ ಅಂತಂದ್ರೆ ಈ ಪತ್ರಕರ್ತರ ಕರ್ತ ಕರ್ತವ್ಯ ಏನು? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟನೇ, ಪತ್ರಿಕೋದ್ಯಮವನ್ನ ಉಳಿಸಿ, ಪತ್ರಕರ್ತರೇ ನಿಮ್ಮ ಆತ್ಮಸಾಕ್ಷಿಯನ್ನು ಮಾರಿಕೊಳ್ಳಬೇಡಿ. ಪವಿತ್ರವಾದಂತಹ ಪತ್ರಕರ್ ಪತ್ರಿಕೋದ್ಯಮವನ್ನು ಉಳಿಸಿ. ಈ ಸಂವಿಧಾನ ನಿಮಗೆ ಜ ಸ್ವತಂತ್ರವನ್ನ ಕೊಟ್ಟಿದೆ, ಅದನ್ನ ಬಳಸಿಕೊಳ್ಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.